ನಾನು ನಮ್ಮ ತಂದೆ ತಾಯಿ ಕಾಲು ಮುಗ್ದಿಲ್ಲ ಅಷ್ಟೊಂದು, ಭಗವಂತನ ಸಾಕ್ಷಿಯಾಗಿ ಹೇಳ್ತೀನಿ. ನಾನು ಬಾಗೇಪಲ್ಲಿಗೆ ಬಂದಾಗಿಂದ ನಾನು ಸುಧಾಕರ್ ಅವರಿಗೆ ಕಾಲು ಮುಗ್ದಿರೋಷ್ಟು, ಬಂದಾಗ ಹೋದಾಗ ಕಾಲು ಮುಗ್ದಿರೋಷ್ಟು ನಮ್ಮ ತಂದೆ ತಾಯಿ ಕೂಡ ನನಗೂ, ನನ್ನ ಹುಟ್ಟಿಸಿರ್ತಕ್ಕಂಥ ತಂದೆ ತಾಯಿ ಕೂಡ ನಾನು ಕಾಲು ಮುಗ್ದಿಲ್ಲ. ಅದನ್ನು ಇಡೀ ಬಾಗೇಪಲ್ಲಿ ಜನ ನೋಡಿದ್ದಾರೆ, ಇಡೀ ನಮ್ಮ ಕಾರ್ಯಕರ್ತರು ನೋಡಿದ್ದಾರೆ. ಅಂಥ ಟೈಮಲ್ಲೂ ಕೂಡ ನನಗೆ ಸಪೋರ್ಟ್ ಮಾಡಿಲ್ಲ. ಅಲ್ಲಿಗೂ ಕೂಡ ನಾನು ಹೊಟ್ಟೆಲಿ ಇಟ್ಕೊಂಡೆ. ಜೊತೆಯಲ್ಲಿ ಲಾಸ್ಟ್ಗಳಿಗೆ ಬಿ ಫಾರಮ್ ಬಂತು. ಬಿ ಫಾರಮ್ ನನಗೆ ಬರುತ್ತೆ ಅಂತ ಗೊತ್ತಿತ್ತು. ಯಾಕಂದರೆ ಕೆಲಸ ಮಾಡೋನ್ಕ ಪಕ್ಷ ಗುರುಸೇ ಗುರುಸುತ್ತೆ. ಈಗ ಸಂದೀಪ್ ರೆಡ್ಡಿ ಅವ್ರು ಕೆಲಸ ಮಾಡಿದರೆ ಮಾಡ್ತಾರೆ ಅಂತ ಶಕ್ತಿ ಇದೆ, ಕೊಡ್ತಾರೆ, ಕೊಟ್ಟಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ. ನನಗೂ ಬಿ ಫಾರಮ್ ಅದೇ ರೀತಿ ಕೊಟ್ಟರು. ಬಿ ಫಾರಮ್ ತಗೊಂಡ್ವಿ. ಜೆ ಪಿ ನಡ್ಡಾಜಿ ಅವರು ಬಂದು ಕ್ಯಾನ್ವಾಸಿಗೆ ಬಂದರು, ಎಲ್ಲ ಬಂದರು. ಇವರು ಒಂದು ದಿನ ನಾನು ಕ್ಯಾನ್ವಾಸಿಗೆ ಬಂದಿಲ್ಲ. ನಾಮಿನೇಷನ್ ಹಾಕಕ್ಕೆ ಬಂದರು, ಮನೇಲಿದ್ದರು. ಕಡೆಗೆ ಕೋನಪ್ಪ ರೆಡ್ಡಿ ಅವ್ರ ಪರನೇ ಮಾತಾಡಿದ್ರು. ಅದ್ರ ಜೊತೆಯಲ್ಲಿ ಏನು ನಾನು ಸಂಘಟನೆ ಬಂದು ನನ್ನ ಮನೆ ಹತ್ರ ಕ್ಯಾನ್ವಾಸ್ ಬಿಟ್ಬಿಟ್ಟು ಬಂದ, ಅಣ್ಣ ನೀನು ಬಂದರೆ ಗೆದ್ಕೊಂಡ್ಬಿಡ್ತೀನಣ್ಣ ಅಂತ ಅನೇಕ ಬಾರಿ ಬಂದು ಹತ್ಕೊಂಡು ಕೇಳಿದ್ದೀನಿ. ಅವನು ಬಂದಿಲ್ಲ, ನನಗೆ ಅನ್ಯಾಯ ಮಾಡಿದ್ರು. ಜೊತೆಯಲ್ಲಿ ತನುಮನ ಹೇಳಿದ್ರಲ್ಲ, ಅದನ್ನು ಹೇಳ್ಬಾರ್ದು. ನಾನು ನಿನಗೆ ತನುಮನ ಕೊಡ್ತೀನಿ ಬಾಪ, ಸದಾಶಿವನಗರ ಕಳ್ಸಪ್ಪ, ನಿನಗೆ ಎಲೆಕ್ಷನ್ಗೆ ನಾನು ನಿಮ್ಗೆ ಖರ್ಚಿಗೆ ಕೊಡ್ತೀನಿ ಅಂತ ಬಿಟ್ಟು ಕರೆದುಬಿಟ್ಟು, ಅದೆಲ್ಲ ಬಹಿರಂಗವಾಗಿ ಹೇಳ್ಬಾರ್ದು. ನಾನು ಕರೆದುಬಿಟ್ಟು ಕಳಿಸ್ಬಿಟ್ಟು, ಹುಡುಗ ಆಯ್ತಣ್ಣ thanks ಅಣ್ಣ ಅಂತ ಹೇಳ್ಬಿಟ್ಟು ನಿನ್ನ ಜೊತೆ ಇರ್ತೀನಣ್ಣ ಅಂತ ನಾನು ಹೇಳಿದ್ನಲ್ಲ, ಕರೆಸ್ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಯಿಸ್ಬಿಟ್ಟು ಬೇರೆ ಕಾಂಗ್ರೆಸ್ ಅವ್ರು ಕೊಟ್ಟು ಕಳಿಸಿರ್ತೀರಲ್ಲ ನೀವು, ಇದೇನಾ ತನುಮಾನ ನೀವು ಸಂಘಟನೆ ಮಾಡಿರೋದು? ನೀವು ಪಾರ್ಟಿ ಕಟ್ಟಿರೋದು ಇದೇನಾ? ಪಕ್ಷಕ್ಕೆ ಬಿ ಫಾರಂ ಕೊಟ್ಟರು ತಾನೇ ನನಗೆ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾಯ್ತು ತಾನೇ? ಯಾರಿಗೆ ಸಪೋರ್ಟ್ ಮಾಡಬೇಕು ಅದನ್ನ ನೀವೇ ಅರ್ಥ ಮಾಡ್ಕೋಬೇಕು. ಯಾರಿಗೆ ಸಪೋರ್ಟ್ ಮಾಡಿದ್ರೆ, ಯಾರಿಗೆ ದುಡ್ಡನ್ನು ಕೊಟ್ಟು ಕಳಿಸಿದ್ರಂತ ಎಲ್ಲ ಗೊತ್ತು ನನಗೆ. ಅದೆಲ್ಲ ನಾವು ಮಾತಾಡಿದ್ರೆ ಚೆನ್ನಾಗಿರಲ್ಲ. ಅದ್ರ ಜೊತೆಯಲ್ಲಿ ನಾನು ಬಾಗೇಪಲ್ಲಿಗೆ ಬಂದಾಗಿಂದ ಅಧಿಕಾರ ನಮ್ಮದಿಲ್ಲ, ಸರ್ಕಾರ ಇತ್ತು. ನಮ್ಮೆಲ್ಲ ಜನರನ್ನು ಕೆಲಸ ಮಾಡಿಕೊಂಡು ಜನರಿಗೆ ಇದು ಮಾಡಿಕೊಂಡು ಗುಡಿಬಂಡೆ ಪಟ್ಟಣ ಪಂಚಾಯತಿ ಗೆದ್ದಿದ್ದೀವಿ, ESSN ಸೊಸೈಟಿಗಳು ಗೆದ್ದಿದ್ದೀವಿ. ಆಮೇಲೆ ಜೊತೆಯಲ್ಲಿ ಏನು ಚೇಳೂರಿಗೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಏನು ತಾಲೂಕು ಅಂತ ಘೋಷಣೆ ಮಾಡಿದ್ರು, ಅದನ್ನು 10 ಕೋಟಿ ಅನುದಾನನ ನನ್ನ ಕೈಲಿ ಅಧಿಕಾರ ಇಲ್ದಿದ್ದಾಗಲೇ ನಾನು ಅಶೋಕ್ ಅಣ್ಣವ್ರನ್ನ ಹಿಡ್ಕೊಂಡು 10 ಕೋಟಿ ಅನುದಾನನ ಬಿಡುಗಡೆ ಮಾಡಿಸ್ಕೊಂಡ್ ಬಂದಿರತಕ್ಕಂಥ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಲಿ, ಜನರಿಗೆ ಒಳ್ಳೇದಾಗಲಿ ಅಂತ ಅದನ್ನು ಪೂಜೆ ಮಾಡೋಕ್ಕೆ ಅಂತ ಸಚಿವರು ಇದ್ದರು. ನೀವು ನನ್ನನ್ನು ಬಿಟ್ಟು ಪೂಜೆ ಮಾಡೋಕ್ಕೆ ಬಂದ್ರಿ, ಕೋನಪ್ಪ ರೆಡ್ಡಿ ಅವ್ರನ್ನ ಕರ್ಕೊಂಬಂದರು. ಇದು ಸಂಘಟನೆನಾ ನಿಮ್ಮದು? ಅದೆಲ್ಲ ಹೊಟ್ಟೆಲಿ ಇಟ್ಕೊಂಡ್ವಿ, ಆಯಿತು. ನನ್ನ ಮೇಲೆ ನಿಮ್ಗೆ ಇಷ್ಟ ಇಲ್ಲ ತಾನೆ? ರಾಮಲಿಂಗಪ್ಪ ಅವ್ರು ಇದ್ರಲ್ವಾ, ರಾಮಲಿಂಗಪ್ಪ ಅವ್ರನ್ನ ನಾನು ನನಗಿಂತ ಮೊದಲು ಅವ್ರು ಕ್ಯಾಂಡಿಡೇಟ್ ಆಗಬೇಕು ಅಂತ ಬಯಸಿದ್ರಲ್ವಾ, ಸಂಘಟನೆ ಜಿಲ್ಲಾಧ್ಯಕ್ಷರಾಗಿದ್ರಲ್ವಾ, ಅವ್ರಿಗೆ ಯಾಕೆ ನೀವು ಸಪೋರ್ಟ್ ಮಾಡಿಲ್ಲ? ಜಾತಿವಾದಿಗಳ? ನಾವು ಯಾವತ್ತನ ಜಾತಿ ನೋಡಿದ್ದೀವ? ನನಗೆ ಇವತ್ತಲ್ಲಿ 63,000 ಮತ ಬರಬೇಕಾದ್ರೆ ನನಗೆ ಅಲ್ಲಿರ್ತಕ್ಕಂಥ ಒಕ್ಕಲಿಗರು, ಅಲ್ಲಿರ್ತಕ್ಕಂಥ ಬಲಿಜಿಗರು ಇರ್ಬೋದು, SC ST ಜನಾಂಗ ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದ ಅನೇಕ ಜಾತಿಗಳು ಎಲ್ಲರೂ ಕೂಡ ಯಾವುದೇ ಜಾತಿ ನೋಡಿಲ್ಲ. ನನಗೆ 63,000 ಮತ ಹಾಕಿದ್ದಾರೆ. ಇವತ್ತು ನಾನು ಪ್ರೀತಿ ವಿಶ್ವಾಸದಿಂದ ನೋಡ್ತಾ ಇದ್ದಾರೆ. ಎಲ್ಲ ಆಯಿತು. ನಾನು ತಿರ್ಗಾ ಮತ್ತೆ ಬಂದು ಕೂತ್ಕೊಂಡು ಮನೆಯಲ್ಲಿ ಹೇಳಿದ್ದೀನಿ, ಅಣ್ಣ ನನ್ನ ಸೋಲಿಸಿದೆ, ನೀನು ಸೋತಿದ್ದೀಯ, ನೆಕ್ಸ್ಟು ಇದು ಬೇಡಣ್ಣ, MP ನೀವು ಆಗಬೇಕು, ನೆಕ್ಸ್ಟ್ ಅವಕಾಶ ಇದೆ ನಿಮಗೆ, ನೆಕ್ಸ್ಟ್ ನಾವೆಲ್ಲ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ನೀವು ಕರೆದಾಗ ಬಂದ ತಾನೇ ನಾವು 1 to 1 ಮಾತಾಡ್ದಲ್ಲ. ಸರಿ, ಎಲೆಕ್ಷನ್ ಬಂತು, ನಾನು ರಾಜ ಕಾರ್ಯದರ್ಶಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನೀವು ಡೆಲ್ಲಿಗೆ ಮೆಸೇಜ್ ಕಳಿಸ್ತೀವಿ, ಏನು ಅರ್ಥ ಇದಕ್ಕೆ? ನನಗೆ ವಿಶ್ವಣ್ಣ ಅವರು ಆಶೀರ್ವಾದ ಮಾಡಿ ನನಗೆ ಬೆಂಗಳೂರು ಜಿಲ್ಲಾ ಪಂಚಾಯತಿಯಲ್ಲಿ 5 ವರ್ಷ ನನಗೆ ಅವಕಾಶ ಕೊಟ್ಟು ಅಧ್ಯಕ್ಷನ ಮಾಡಿದರು, ಬೋರ್ಡ್ ಚೇರ್ಮನ್ ಮಾಡಿಸಿದ್ರು. ನನಗೆ ಸಪೋರ್ಟ್ ಮಾಡಿದಕ್ಕೋಸ್ಕರ ಅವ್ರ ಮಗ ಅವ್ರಿಗೆ ಅವಕಾಶ ಬೇಕು, ನೀವೆಲ್ಲ ಸಪೋರ್ಟ್ ಮಾಡಬೇಕಪ್ಪ ಅಂದಾಗ ನಾವು ಕೇಳೋದು ಸಹಜ, ತಪ್ಪೇನಿದೆ ಅದರಲ್ಲಿ? ಕೊಡಿ ಅಲೋಕ್ ವಿಶ್ವನಾಥ್ ಅವ್ರಿಗೆ ಕೊಡಿ ಅಂತ ಕೇಳಿದ್ದೀನಿ, ನಿಜ, ನಿಮಗೂ ಗೊತ್ತದು, ನಿಮಗೆ ನೇರವಾಗಿ ಹೇಳಿದ್ದೀನಿ. ಲಾಸ್ಟ್ ಕಡೆಗೆ ನಿಮಗೆ ಕೊಟ್ಟರು, ನಿಮಗೆ ಕೊಟ್ಟಾಗ ನಾವು ನಿಮ್ಮ ಜೊತೆ ಬಂದು ತಾನೆ, ನಿಮ್ಮ ಜೊತೆ ಮಾತಾಡ್ದು ತಾನೆ, ನಿಮ್ಮ ಜೊತೆ ಕೆಲಸ ಮಾಡಿದ್ದು ತಾನೆ. ನೀವು ನನ್ನನ್ನು ಕಡೆಗಣಿಸಿ ಬಾಗೇಪಲ್ಲಿಲಿ ಯಾವ ರೀತಿ ಕೆಲಸ ಮಾಡಿದಂತ ಇಡೀ ಜನಕ್ಕೆ ಗೊತ್ತು. ನಿಮಗೆ ಬೇಕಾದವ್ರನ್ನ ಕರ್ಕೊಂಬಂದು, ನಿಮಗೆ ಬೇಕಾದವ್ರನ್ನ ಇದು ಮಾಡಿಕೊಂಡು, ಕೋನಪ್ಪ ರೆಡ್ಡಿ ಅವರಿದ್ದರು, ಮತ್ತು ಅಲ್ಲಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ಅವರಿದ್ದರು, ಎಲ್ಲರೂ ಇದ್ದರು. ಹರನಾಥ್ ರೆಡ್ಡಿ ಅವ್ರನ್ನ ಕರ್ಕೊಂಬಂದರು, DJ Nagaraj Reddy ಕರ ಬಂದಿದ್ದರು, ಅವ್ರನ್ನ ಕಡೆಗಣಿಸ್ಬಿಟ್ಟು ಕಳಿಸಿದ್ರು. ಈ ಹರನಾಥ್ ರೆಡ್ಡಿ ಅವ್ರನ್ನ ಅವರು 15 ವರ್ಷದಿಂದ ಅವರು JDS ಅಭ್ಯರ್ಥಿ ಆಗಿದ್ದರು. ಅಂಥವ್ರನ್ನ ಕರ್ಕೊಂಬಂದು ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಬಲಿಪಶು ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಹರನಾಥ್ ರೆಡ್ಡಿ ಅವರು ಅವ್ರ ಪಾಡಿಗೆನ ಇರ್ತಾಯಿದ್ರು, JDS ಅಲ್ಲಿದ್ದರು, ಸುಬ್ಬಾರೆಡ್ಡಿ ಅವರು ಸಪೋರ್ಟ್ ಮಾಡ್ಕೊಂಡಿದ್ರು. ಸೊ ನಾನು ನೇರವಾಗಿ ನನಗೆ ಹೇಳಿದ್ರು ಅವ್ರು, ನಾನು ಸುಬ್ಬಾರೆಡ್ಡಿ ಅವ್ರಿಗೆ ಮಾಡಿದೆ ಅಂತ. ಈ ಥರ ಮಾಡೋರ್ನೆಲ್ಲ ಕರ್ಕೊಂಬಂದು ಇವತ್ತು NDA candidate ಅಂತ ಬಿಂಬಿಸ್ತಾ ಇದ್ದಾರೆ. ಏನು ಹೇಳಿ, NDA ಅಭ್ಯರ್ಥಿ ಅಂತ. ನಾನು 63,000 ಮತ ತಗೊಂಡಿದ್ದೀನಿ, ರಾಜ್ಯದ ಕಾರ್ಯದರ್ಶಿ ಆಗಿದ್ದೀನಿ, ಒಬ್ಬ ಅಭ್ಯರ್ಥಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಈಗಲೂ ಕೂಡ ಬಾಗೇಪಲ್ಲಿ ಬಿಟ್ಟು ನಾನು ಹೋಗ್ತಾ ಇಲ್ಲ, ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಜನರ ಸಂಪರ್ಕದಲ್ಲಿದ್ದೀನಿ. ನನ್ನನ್ನು ಬಿಟ್ಟು ಎಲೆಕ್ಷನ್ವರೆಗೂ ನಾನು ಯೂಸ್ ಮಾಡಿಕೊಂಡ್ರು. ಎಲೆಕ್ಷನ್ನಲ್ಲಿ ಬಲಜಿಗರು ಒಂದು ಓಟ್ ಹಾಕಲ್ಲ ಅಂದರು. MTB Nagaraj ಅವರಿದ್ದರು, PC Mohan ಅವರಿದ್ದರು, ನಮ್ಮ ರಘು ಅವರು MLA ಅವರಿದ್ದರು. ಅನೇಕ ಜನದ ಮಧ್ಯೆ ಬಲಜಿಗರು ಬಾಗೇಪಲ್ಲಿಯಲ್ಲಿ ಬಲಜಿಗರು ಕ್ಯಾಂಡಿಡೇಟ್ MPಗೆ ನಿಂತಿದ್ದಾರೆ. ಬಲಜಿಗರು ಒಂದೇ ಒಂದು ಮತ ಏನು, ನಮ್ಮ ಈ ಮುಸ್ಲಿಂ ಜನಾಂಗಕ್ಕಿಂತ ಯೂನಿಟಿ ಅವರು ಜಾಸ್ತಿ, ಅವ್ರಿಗಿಂತ ಯೂನಿಟಿ ಆಗ್ತಾರೆ, ಬಲಜಿಗರು ಓಟ್ ಹಾಕಲ್ಲ ಅಂದರು. ಇವತ್ತು ಬನ್ನಿ ಚಾಲೆಂಜ್ ಮಾಡ್ತೀನಿ. ಬಲಜಿಗರು ಇವತ್ತು ಜಾತಿ ನೋಡದೆ ಮುನ್ರಾಜ್ ಅವರು ಅಭ್ಯರ್ಥಿ ಆಗಿದ್ದಾರೆ, ನೆಕ್ಸ್ಟ್ ಯಾರೂ ಕೂಡ ಜಾತಿ ನೋಡಬಾರ್ದು, ಅವರು ಅದೇ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಸುಧಾಕರ್ಗೆ ನನಗಿಂತ ಹೆಚ್ಚಿಗೆ ಮತ ಕೊಟ್ಟಿದ್ದಾರೆ ಬಲಜಿಗರು ಇರ್ತಕ್ಕಂಥ ಏನು ಜಾಸ್ತಿ ಇರ್ತಕ್ಕಂಥ ಬೂತ್ಗಳಲ್ಲಿ. ನಾನು ಮಾಹಿತಿ ಕೊಡ್ತೀನಿ, ತೆಗೆದು ನೋಡಲಿ ಬೇಕಿದ್ರೆ ಅವ್ರಿಗೂ ಗೊತ್ತದು. ಇವತ್ತು ಇವ್ರ ಜೊತೆ ಹಿಂಬಾಲಕರು ಓಡಾಡ್ತಾ ಇದ್ದಾರಲ್ಲ, NDA candidate ಅಂತ ಹರನಾಥ್ ರೆಡ್ಡಿ ಅವ್ರನ್ನ ಕರ್ಕೊಂಡೋಗಿದ್ದಾರಲ್ವಾ, ಹರನಾಥ್ ರೆಡ್ಡಿ ಅವ್ರ ಊರಲ್ಲಿ ಎಷ್ಟು ಓಟ್ ಬಂದಿದ್ದೆ ನೋಡಿದ್ದಾರೆ ಫಸ್ಟು, ಯಾರು ಲೀಡ್ ಬಂದಿದ್ದಾರೆ ಅಲ್ಲಿ? ಈ ಕಡೆ ಪತ್ತುಡ್ಮು ಅಂತ ಇದೆ, ಅಲ್ಲಿ ನಿಮ್ಮ ಲೀಡ್ರ್ ಪ್ರಭಾವಿ ಲೀಡರ್ಗಳು ಇದ್ದಾರಲ್ಲ, ನಿಮ್ಗೆಲ್ಲರೂ ಜೊತೆಲಿ ಇಟ್ಕೊಂಡು ಓಡಾಡ್ತಾ ಇದ್ರಲ್ಲ, ಅಲ್ಲಿ ಅಲ್ಲೆಲ್ಲ ಯಾರು ಲೀಡ್ ಯಾರ್ದು ಬಂದಿದೆ ಲೀಡ್? ಎಲ್ಲನೂ ಕಾಂಗ್ರೆಸ್ಗೆ ಲೀಡ್ ಕೊಟ್ಟಿರ್ತಕ್ಕಂಥವ್ರು ಅವರೆಲ್ಲ. ಇದು ಅರ್ಥ ಮಾಡ್ಕೊಬೇಕು ಅವರು. ಜೊತೇಲಿ ಇಟ್ಕೊಂಡ್ಬಿಟ್ರಲ್ಲ, ಕೆಲಸ ಯಾರು ಮಾಡಿದ್ದಾರೆ, ಕೆಲಸ ಎಲ್ಲಿ ಮಾಡಿದ್ದಾರೆ, ಅವರು ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತ, ಅವ್ರನ್ನ MLA ಮಾಡಬೇಕು ಅಂತೆಲ್ಲ ಜೊತೆಲಿ ಇಟ್ಕೊಂಡು ಓಡಾಡ್ತಾರೆ. ನನ್ನನ್ನು ಹಾಳು ಮಾಡಬೇಕು ಅಂತಲೇ ಓಡಾಡ್ತಾರೆ. ನೇರವಾಗಿ ಹೇಳ್ತೀನಿ, ನಾನು ಮಾತಾಡಬಾರ್ದಾಗಿತ್ತು. ನಾನು ಇವತ್ತು ನೋವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಅಲ್ಲಿ ಕಷ್ಟಪಟ್ಟು ಪಕ್ಷ ಕಟ್ಟಿ ಇವತ್ತು ಬೆಳೆಸಿ 63,000 ಮತ ತಗೊಂಡಿದ್ದೀವಿ. ಜನ ಇವತ್ತು ನೀನೇ ನೆಕ್ಸ್ಟ್ ಗೆಲ್ತಿ ಅನ್ನೋ ಮಟ್ಟದಲ್ಲಿದೆ.